ಸೊ ನಮಸ್ಕಾರ ಅನ್ನೋಗಳ, ಇವತ್ತಿನ ಹರಿಹರ ಮಾರ್ಕೆಟಿಗೆ ಬಂದಾನೆ. ಸೊ ಇವತ್ತಿನ ಮಾರ್ಕೆಟ್ ಬಜಾರ್ ಹೆಂಗೈತೆ ಅಂತ ನೋಡೋಣ ಬರ್ರಿ. ಏನು ಹೇಳಿ ಅಭಿರಾಣ ಇವು ರೇಟ್? ರೇಟ್ ಹತ್ತು ಹತ್ತುವರೆ ಹನ್ನೊಂದು ಸಾವಿರ ಹೇಳ್ಯಾನ. ಇರ ಇಲ್ಲೊಬ್ರು ಮಾಲಕರು ಬಂದ್ರೆ ಇಲ್ಲೊಂದು ಸ್ವಲ್ಪ ಅದ ನೋಡ್ರಿ ಮರಿ. ಇವು ಅವ್ರವ, ಇವನು ಅಷ್ಟೇ ಹೇಳ್ತಾರ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರ. ಮರಿ ಇದ್ರಾಗ ಚೆನ್ನಾಗದ ನೋಡ್ರಿ, ಮಸ್ತ್ ಅದ ಮರಿ. ಸೊ ಇಲ್ಲಿ ಮಸ್ತ್ ಅದ ನೋಡ್ರಿ ಮರಿ, ಇವು ಕರೆ ಮರಿ. ಅಣ್ಣ ಏನು ಹೇಳಿ ರೇಟ್ ಇವು? ಹಾಂ, ಹದಿನಾಲ್ಕೂವರೆ ಸಾವಿರ. ಇಲ್ಲಿ ಅದ ನೋಡ್ರಿ. ಅಣ್ಣ ಏನು ಹೇಳಿ ರೇಟ್ ಇವ? ಹದಿಮೂರುವರೆ ಹನ್ನೆರಡುವರೆ ಸಾವಿರ ಹೇಳ್ಯಾನ. ಕರೆ ಕುರಿ ಗೆಜ್ಜೆ ಬೆಲ್ಟ್ ಹಗ್ಗ ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ. ಸಾಕಾನು ಸಿಗ್ತಾವ ಇಲ್ಲಿ. ಸಖತ್ ಸಖತ್ ಮರಿಗಳು ಅದಾವ ನೋಡ್ರಿ, ವೆರೈಟಿ ವೆರೈಟಿ ಮರಿ. ಕೊಂಬು ಗಿಂಬೆಲ್ಲ ಸೈಜ್ ಮಸ್ತ್ ಅದ. ಅಣ್ಣ ಏನು ಹೇಳಿ ರೇಟ್ ಇವ? ಹದಿನಾರುವರೆ ಸಾವಿರ ಹೇಳ್ಯಾರ ಒಂದೊಂದು, ಹೆಚ್ಚು ಕಮ್ಮಿ ಕೊಡ್ತಾರೆ. ಇಲ್ಲಿ ಮರಿಗಳು ಪಾಳ ಅದ ನೋಡ್ರಿ ಇವ್ರು. ಏನು ಹೇಳಿ ಅಣ್ಣ ರೇಟ್? ಎಂಟೂವರೆ ಒಂಬತ್ತು ಸಾವಿರ. ಮರಿ ಚಲೋ ಅದ ನೋಡ್ರಿ ಇವ. ಏನು ಹೇಳಿ ರೇಟ್? ಹಾಂ, ರೇಟ್ ಏನು ಹೇಳ್ಯಾರಿ?
ತುರಿ ಒಳಗಿಲ್ಲ ಯಾವ.
ಹತ್ತುವರೆ ಒಳಗಿಲ್ಲ ಯಾವ ಯಾವ ಎಡ್ಕರಿ. ಇಲ್ಲೇ ಮರಿಗಳು ಪಾಡ ಅದಾವ ನೋಡ್ರಿ. ಅಣ್ಣ ಏನು ಹೇಳಿ ಇವು ರೇಟ್?
ಅಣ್ಣ ಎಂಟೂವರೆ ಒಂಬತ್ತು ಸಾವಿರ ಅಣ್ಣ.
ಇವು ಎಂಟೂವರೆ ಒಂಬತ್ತು ಸಾವಿರ. ಇಲ್ಲೇ ಮರಿ ಪಾಡದ ನೋಡ್ರಿ. ಅಣ್ಣ ಏನು ಹೇಳಿ ಇವು ರೇಟ್?
ಅವ್ ಮುನ್ನೂರು ರೂಪಾಯಿ ಕೊಟ್ಟು ಬಡ ಕೊಟ್ಟು. ಏನ್ ಸರ್?
ಏಳು ಸಾವಿರ ಆರು ಸಾವಿರದ ಎಂಟುನೂರು. ಮರಿ ಇದ್ದಂಗೆ ಕೊಡ್ತಾರೆ ಹೆಚ್ಚು ಕಮ್ಮಿ. ಆರೂವರೆ ಬಂದ್ರೆ ಕೊಡ್ತಾರಂತ.
ಏ ರಾಜವ್ರಿ,
ಮಣದನ ತಿಂಡಿ.
ತಿಂಡಿ ಆತಪ್ಪ ನಿಂದೆ?
ಹಾಂ ಆತ. ಏನು ಹೇಳಿರಿ ಅಪ್ಪಾಜಿ ಅವು ಮರಿ ರೇ? ಹಾಂ, ಏನು ಹೇಳ್ಯಾರಿ?
ಏ ಹದಿನೆಂಟು ಸಾವಿರ ಕೊಣ.
ಹಾಂ, ಹದಿನೆಂಟು ಸಾವಿರ. ಚ ಚಲೋ ಹೇಳಿ. ಏನು ಹೇಳಿ ಅಪ್ಪಾಜಿ ಇದು ಮರಿನ? ಹಾಂ, ಹದಿಮೂರುವರೆ ಸಾವಿರ. ಯಾವ ವಾರ ಯಾಕೆ ತಗೊಳ್ಳಿ? ಹದಿಮೂರು ಹದಿಮೂರು ಸಾವಿರ.
ಇಲ್ಲಿ ಒಂದ್ ಎರಡು ಪಾಡದ ನೋಡ್ರಿ. ಜ ಏನ್ ಹೇಳಿವ ರೇಟ್? ಹಾ, ಇಲ್ಲೇ ಮರಿ ಪಾಡದ ನೋಡ್ರಿ. ಇಲ್ಲಿ ಕೊಂಬ್ ಗಿಂಬೆಲ್ಲ ಸೈಜ್. ಸೊ ಚಿಕ್ಕ ಮರಿನೂ ಪಾಡೈತಿ. ಇಲ್ಲೇ ಪಾಡದ ನೋಡ್ರಿ ಮರಿ.
ಕೇಳಲ್ಲ ಅವ್ರು. ಅದೇ ಜಾತಿ ಬೇರೆ ಅಣ್ಣ, ಇದೇ ಜಾತಿ ಬೇರೆ, ಹಂಗ ಹಿಡ್ದಾರ ಅವ್ರು.
ನಿಮ್ಮೂ ಅಣ್ಣ ಏನ್ ಹೇಳಿ ರೇಟ್?
ರೇಟ್ ಎಲ್ಲ ಹನ್ನೊಂದುವರೆ ಹನ್ನೆರಡು.
ಹನ್ನೊಂದುವರೆ ಹನ್ನೆರಡು ಸಾವಿರ.
ಏನ್ ನಿಮ್ದು ಇಟ್ಟು ಯಾವ್ದಪ್ಪ ನಿಮ್ದು?
ಹಾಂ, ಯೂಟ್ಯೂಬ್. ಹಾಂ, ಏನು ಹೇಳಿವು ಮರಿ? ಹದಿಮೂರುವರೆ ಸಾವಿರ.
ನಡಿ ನೀನು.
ಇಲ್ಲೊಂದು ಕರೆ ಮರಿ ನೋಡಿ.
ಎಷ್ಟೆಲ್ಲ ಇದೆ ಅಣ್ಣ? ಮೂವತ್ತೈದು ಅನ್ಬೇಡ. ಎಷ್ಟೆಲ್ಲ ಇದೆ? ನಾಲ್ಕಲ್ಲಿ ಒಂದಲ್ಲಿ ಕಡೆ.
ರೇಟ್ ಏನು ಹೇಳಿ ಅಣ್ಣ?
ಹಾ,
ರೇಟ್ ಏನು ಹೇಳಿ ಅಣ್ಣ ಇದು?
ಇಪ್ಪತ್ತೆಂಟು ಸಾವಿರ ಹೇಳ್ತಾಣ.
ಇಪ್ಪತ್ತೆಂಟು ಬಾರ್ಲಿ ಆತದ್ಲ. ಬಾಯಿ ಕೂಡ ಐತಿ. ನಲ್ವತ್ತೈದು ಸಾವಿರ ಹೇಳ್ಯಾರ. ಇವ್ರ ನೋಡ್ರಿ ಮಾಲಕ್. ಇವ್ರ ನಂಬರ್ ಐತಿ, ಹಾಕ್ತಾನೆ ಡಿಸ್ಕ್ರಿಪ್ಷನಾಗ. ಇವು ನಿನ್ವ? ಇವು ಏನು ಹೇಳಿ ರೇಟ್? ಹಾಂ, ಒಂದೊಂದು ಅಲ್ಲ, ಎರಡಲ್ಲ, ಇದು ನಾಲ್ಕಲ್ಲ. ಅದನ್ನು ನಿಂದ ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ, ನಾಲ್ಕಲ್ಲ, ಮೂವತ್ತೆರಡು ಸಾವಿರ. ಇಲ್ಲೊಂದು ಮರಿ ಐತಿ. ಅಣ್ಣ ಏನು ಹೇಳಿದೆ ರೇಟ್? ಯಾರ ಒಬ್ರು ಹೇಳ ಅಣ್ಣ. ಹಾಂ, ಒಬ್ಬರ್ದ ಬರ್ಲಿ, ಒಬ್ರು ಹೇಳಕತ್ತಾರ. ಅಣ್ಣ ಏನು ಹೇಳಿದೆ ರೇಟ್? ಮೂವತ್ತಾರು. ಅದು ಅಲ್ಲ, ಆರಲ್ಲ. ನಮ್ಮ ಸಿದ್ದಣ್ಣ ಮರ ನೋಡಿ. ಊಟ ಅಣ್ಣ?
ಆತಪ್ಪ, ಇಷ್ಟೊತ್ತಿಗೆ ಊಟ.
ಇಲ್ಲೊಂದು ಜಾಲ್ ಮರಿ ಐತೆ ನೋಡ್ರಿ. ಅಣ್ಣ ಏನು ರೇಟ್ ಹೇಳಿದೆ? ಹಾಂ, ಅಲ್ಲ, ಎರಡಲ್ಲ ಮರಿ ಮಸ್ತ್ ಐತೆ ನೋಡ್ರಿ ಅದು. ಇಲ್ಲೊಂದು ಮರಿ ಐತೆ. ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ, ಆರಲ್ಲ, ನಲ್ವತ್ತೈದು ಸಾವಿರ. ಇಲ್ಲೊಂದು ಚಪ್ಪಂಡ್ ಐತೆ ನೋಡ್ರಿ. ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ ಅಲ್ಲ ಮರಿ ಸಖತ್ತೈತೆ ನೋಡ್ರಿ ಇದು ಮರಿ.
ಮೂವತ್ತೊಂದು ಕೇಳಕಚ್ಚಾರ ಅಂತ ಕೊಡಕಚ್ಚಾರ.
ತೋರಿಸ್ತಾನೆ.
ಇಲ್ಲೊಂದು ಮರಿ ಐತ್ ನೋಡ್ರಿ, ಬಿಳ್ಕಲ್ ಮರಿ. ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ ಮರಿ ಕುರಿ ಸಖತ್ ಐತ್ ನೋಡ್ರಿ ಇದು ಮರಿ. ಸಖತ್ ಅಂದ್ರೆ ಭಾರಿ ಸಖತ್ ಐತ್ ಮರಿ ಅದು. ಇಲ್ಲೊಂದ್ ಐತ್ ನೋಡ್ರಿ ಚಿಕ್ಕೆ ಮರಿ. ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ ಎಂಟಲ್ಲ ಮರಿ ಪಾಡ ಐತ್ ನೋಡ್ರಿ, ಚಿಕ್ಕೆ ಮರಿ ಕೊಂಬು ಗಿಂಬು. ಇಲ್ಲೊಂದು ಮರಿ ಪಾಡ ಐತ್ ನೋಡ್ರಿ, ಜಾಲ್ ಮರಿ. ಅಣ್ಣ ಏನು ಹೇಳಿದೆ ರೇಟ್? ಅಲ್ಲ ಎರಡು ಅಲ್ಲಾಗೈತೆ ನೋಡ್ರಿ. ಇಲ್ಲೊಂದು ಮರಿ ಪಾಡ ಐತ್ ನೋಡ್ರಿ ಇದು. ಅಣ್ಣ ಏನು ಹೇಳಿದೆ ರೇಟ್? ಹೇಳವು ಓಯ್, ರೇಟ್ ಏನು ಹೇಳಿ? ನಲ್ವತ್ತೈದು ಸಾವಿರ ಹೇಳ್ಯಾರ ನೋಡ್ರಿ ಇದು ಮರಿ. ಹಾಂ ನಲ್ವತ್ತಾರು.
ನಲ್ವತ್ತಾರು.
ಅಲ್ಲ ಇದನ್ನು ನಿಮ್ದ?
ನಾಲ್ಕಲ್ಲ. ಹ್ಞೂ, ಎರಡಲ್ಲ.
ಇದು ಎರಡಲ್ಲ. ರೇಟ್
ನಲವತ್ತೈದು.
ನಲ್ವತ್ತೈದು ಸಾವಿರ. ಇದು ಮರಿ ಚೆನ್ನಾಗೈತೆ ಅಣ್ಣ. ಅದಕ್ಕಿನ್ನ ನಲ್ವತ್ತೈದು ಸಾವಿರ ಖರೀದಿ ಮಾಡ್ಯಾರ. ನೀವು ತಗೊಂದಿರಿ?
ಹ್ಞೂ.
ಇವ್ರು ತಗೊಂಡಾರ ನೋಡ್ರಿ. ಇಲ್ಲೊಂದು ಜಾಲ್ ಮರಿ ಮಸ್ತ್ ಐತೆ ನೋಡ್ರಿ. ನಾಲ್ಕಲ್ಲ ಇರ್ತೈತೆ ಅದು.
ಮೂವತ್ತೆರಡು.
ಹಾಂ ಅಲ್ಲ
ಮೂವತ್ತೆರಡು ಹೇಳಿದೆ, ಇಪ್ಪತ್ತೆಂಟುವರೆ ಹೇಳ್ತಾನೆ ಲಾಸ್ಟ್, ಎರಡಲ್ಲ.
ಎರಡಲ್ಲ. ಚೆನ್ನಾಗೈತೆ ನೋಡ್ರಿ ಅದು ಮರಿ. ಮರಿ ಹಂಗೈತೆ ನೋಡ್ರಿ, ಮಸ್ತ್ ಐತೆ ಅದು.